ಚಿಕ್ಕಮಗಳೂರಿನ Jagra ಹೋಬಳಿಯ ಕಾರಂಜಿ ಸರ್ಕಲ್, ಕೋಳಗಾಮೆ, ಗಾಳಿಗುಡ್ಡೆ, ಶಿರ್ವಾಸೆಯ ಹಲವು ಸಿಸಿ ರಸ್ತೆ ಹಾನಿಗೊಳಗಾಗಿರುವ ಸೇತುವೆ ಮರು ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು ಈ ಭಾಗದ ವಿವಿಧ ಕಾಮಗಾರಿ ಹಾಗೂ ಅಭಿವೃದ್ಧಿ ಕೆಲಸಗಳ ಸಂಪೂರ್ಣ ಮಾಹಿತಿಯನ್ನ ಹಂಚಿಕೊಂಡರು.
ಇವತ್ತು ಈ Jagra ಹೋಬಳಿಯ ವ್ಯಾಪ್ತಿಯ ಹಲವಾರು ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ. ಬಹುಶಃ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಮೇ ಇಪ್ಪತ್ತಕ್ಕೆ ಎರಡು ವರ್ಷ ತುಂಬುತ್ತದೆ. ಈ ಸಂದರ್ಭದಲ್ಲಿ ನಾವು ಈ Jagra ಹೋಬಳಿಗೆ ನಾವು ಚುನಾವಣಾ ಪೂರ್ವದಲ್ಲಿ ಹೇಳಿದಂತೆ ಪ್ರಥಮ ಜನಸಂಪರ್ಕ ಸಭೆಯನ್ನು ಶಿರ್ವಾಸನಲ್ಲೇ ಮಾಡಿದ್ವಿ. ಜಾರ್ಜ್ ಸಾಹೇಬರು ಕೆಲವು ಕಾರಣದಿಂದ ಬರಲಿಲ್ಲ. ಅದೇ ರೀತಿ ಈಗ ಎರಡನೇ ಬಾರಿ ಜನಸಂಪರ್ಕ ಸಭೆಗೆ ಇಲ್ಲಿ ಬಂದಿದ್ದೀವಿ. ಇನ್ನು ಕಾಮಗಾರಿಗಳ ವಿಷಯದಲ್ಲಿ ಒಟ್ಟು ಎರಡು ಪಂಚಾಯಿತಿಯಿಂದ ಇವತ್ತು ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ಹಣವನ್ನು ಈ Jagra ಹೋಬಳಿಯ ವ್ಯಾಪ್ತಿಯ ರಸ್ತೆಗಳಿಗೆ, ಸಮುದಾಯ ಭವನ ಡೆವಲಪ್ಮೆಂಟ್ಗೆ ಮಾಡಿದ್ದೀವಿ. ಅದರಲ್ಲಿ ಉದಾಹರಣೆಗೆ ಈಗ ಗುದ್ಲಿ ಪೂಜೆ ಮಾಡಿದ್ದು ಒಂದ್ವಿ ಐದು ಕೋಟಿ ವೆಚ್ಚದ ಜಾಗರದಿಂದ ನತ್ತಿ ಚೌಕ, ನತ್ತಿ ಚೌಕದವರೆಗೂ ಐದು ಕೋಟಿ. ಅದೇ ರೀತಿ ಐದು ಕೋಟಿ ಇಲ್ಲಿ ಕೊಂಡದ ಖಾನ್ವರೆಗೂ ಅದು ಐದು ಕೋಟಿ ಪಿ ಡಬ್ಲ್ಯೂ ಡಿಯಿಂದ. ಅದೇ ರೀತಿ ನಮ್ಮ ಗಾಳಿಗುಡ್ಡೆಯಿಂದ ಹೊನ್ನಾಳದವರೆಗೂ ಎರಡು ಕೋಟಿ ರೂಪಾಯಿನೂರು ಎರಡು ಕೋಟಿ ರೂಪಾಯಿ. ಅದೇ ರೀತಿ ಇಲ್ಲಿ ಎನ್ ಆರ್ ಪುರ ಏನು ಈ ರಸ್ತೆ ಇದೆ ಅಲ್ಲ, ಎಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ಜಾಗದ ರಸ್ತೆಗಳನ್ನು ಅಭಿವೃದ್ಧಿಪಡಿಸೋದು. ಇನ್ನು ಇವತ್ತು ಈಗಾಗಲೇ ಸಿರುವಾಸೆಯಿಂದ ಮಲ್ಲೇಶ್ ಮನೆವರೆಗೂ ಇದ್ದಂಥ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಂಕ್ರೀಟ್ ರಸ್ತೆನ ಈಗಾಗಲೇ ಉದ್ಘಾಟನೆ ಮಾಡಿದೆ ಉದ್ಘಾಟನೆ ಮಾಡಿದ್ದೀವಿ. ಒಟ್ಟು ಈ ರೀತಿ ಇವತ್ತು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾರಂಜಿ ಹತ್ರ ಒಂದು ಬ್ರಿಡ್ಜನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಅದೇ ಆಯುಷ್ಮಾನ್ ಹಾಸ್ಪಿಟ್ಲನ್ನು ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಅದೇ ರೀತಿ ನಿಮಗೆ ಹೊನ್ನಾಳದಿಂದ ಕೆಳಮಲ್ಲಂದೂರು ಭಾಗದಲ್ಲಿ ಸಿದ್ರಬಾನ್ವರೆಗೂ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೀತಾ ಇದೆ. ನೀವು ಎಲ್ಲರೂ ನಾವು ಅಲ್ಲ ನೋಡ್ಕೊಂಡು ಬಂದಿದ್ದೀವಿ. ಒಟ್ಟು ಇಪ್ಪತ್ತೊಂದು ಕೋಟಿಗೂ ಹೆಚ್ಚು ಹಣವನ್ನು ಈ ಎರಡು ವರ್ಷದ ಒಳಗಡೆ ಈ ಭಾಗಕ್ಕೆ ಹಲವಾರು ಕಾಮಗಾರಿಗಳಿಗೆ ಹಾಕಿ ಕೆಲವನ್ನ ಶಂಕುಸ್ಥಾಪನೆ ಮಾಡಿದ್ದೀವಿ, ಕೆಲವು ಕಾಮಗಾರಿ ನಡೀತಾ ಇದ್ದಾವೆ, ಕೆಲವನ್ನ ಉದ್ಘಾಟನೆ ಮಾಡಿದ್ದೀವಿ. ನಾ ಕೇವಲ ಒಬ್ಬ ಶಾಸಕ ಅಂತೇಳಿದ್ರೆ ಒಬ್ಬ ಜನಸೇವಕ, ಜವಾಬ್ದಾರಿ ಜ ಕೊಟ್ಟಿರ್ತಕ್ಕಂಥ ಅಧಿಕಾರ ಅನ್ಕೊಂಡಿಲ್ಲ ನಾನು. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತೇಳಿದ್ರೆ, ನಾನೇ ಶಾಸಕರ ಇರಲಿ, ನಾಳೆ ಮುಂದೆ ಇನ್ನೊಬ್ರು ಇರ್ಬೋದು, ಹಿಂದೆ ಯಾರು ಇರ್ಬೋದು, ನಾವು ದೇವಾಲಯದ ಪೂಜಾರಿ ಕೆಲಸ ಮಾಡುವಂಥ ಕೆಲಸವನ್ನ ಮಾಡ್ತೇವೆ. ಈ ನಾವು ಯಾರೇ ಮಾಡಿದ್ರು ಇದು ಸರ್ಕಾರದ ಹಣ, ಜನರ ತೆರಿಗೆಯಿಂದನೇ ಬರ್ತಕ್ಕಂಥ ಹಣ, ಯಾರು ನಮ್ಮ ಜೋಬಿಂದ ಹಾಕೋ ಹಣ ಅಲ್ಲ. ಆದರೆ ದೇವಸ್ಥಾನದಲ್ಲಿ ಹೇಗೆ ದೇವರ ಹತ್ರ ಪೂಜಾರರು ಪೂಜೆ ಮಾಡಿಕೊಡ್ತಾರ ಬಂದ ಭಕ್ತಾದಿಗಳಿಗೆ, ಹಾಗೆ ನಮ್ಮನ್ನ ಒಬ್ಬ ಶಾಸಕರಾಗಿ ಆಯ್ಕೆ ಮಾಡಿದ ಜನರ ಸೇವೆಯನ್ನ ಮಾಡುವಂಥ ಜವಾಬ್ದಾರಿ ನಮ್ದಾಗಿರ್ತದೆ. ಆ ನಿಟ್ಟಿನಲ್ಲಿ ಏನು ಅಂತ ಹೇಳಿದ್ರೆ, ಯಾರಿಗೆ ಹೆಚ್ಚು ಅವಶ್ಯಕತೆ ಇದೆ ಆ ಭಾಗಕ್ಕೆ ಹೆಚ್ಚು ಅನುದಾನವನ್ನು ಕೊಡುವಂಥ ಕೆಲಸ. ಯಾಕೆ ಅಂತೇಳಿದ್ರೆ ಇವತ್ತು Jagra ಹೋಬಳಿ ಒಂದಲ್ದಲ್ಲೇ ನಮಗೆ ಲಕ್ಕೆ ಹೋಬಳಿ, ಕಸಬಾ, ಸಕರಪಟ್ಟಣ ಈ ಮೂರು ಹೋಬಳಿ ಇದ್ರು ಆ ಮೂರು ಹೋಬಳಿಗೂ ಹಾಕಿರೋಷ್ಟು ಹಣವನ್ನ ಪೂರ್ತಿ ಇದೊಂದೇ Jagra ಹೋಬಳಿಗೆ ಮಾ ಹಾಕಿದ್ದೇವೆ. ಅಲ್ಲಿ ಮೂರು ಹೋಬಳಿಗೆ ಇಪ್ಪತ್ತೊಂದು ಕೋಟಿ ಹಾಕಿಲ್ಲ, ಇಲ್ಲಿ ಒಂದೇ ಹೋಬಳಿಗೆ ಇಪ್ಪತ್ತೊಂದು ಕೋಟಿ ಹಾಕಿದ್ದೀವಿ.
ನಂತರ ಶಿರ್ವಾಸೆಯ ಜನಸಂಪರ್ಕ ಸಭೆಯಲ್ಲಿ ಪಾಲ್ಗೊಂಡ ಶಾಸಕರು ಸಾರ್ವಜನಿಕರ ಹಲವು ಗಂಭೀರ ಸಮಸ್ಯೆಗಳಾದ ಬಗರುಕಂ, ಅರಣ್ಯ ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಸೂಚಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು.
ಡೀಮ್ ತ್ರೀ ಸಬ್ಮಿಟ್ ಮಾಡುವಾಗ ಅರಣ್ಯ ಇಲಾಖೆಯಲ್ಲಿ ನೀವು ಅಧಿಕಾರಿಗಳಲ್ಲಿ ಇದ್ದೀರಿ, A C F R F ಇದ್ದೀರಿ, ತಹಶೀಲ್ದಾರ್ ಇದ್ದೀರಿ, ಸ್ವಲ್ಪನಾರು ಮಾನವೀಯತೆ ತೋರಿಸಿ. ಯಾರು ಯಾರು ರೈತರು ಉಳ್ಳೋರು ಯಾರು ಏನ್ ರೈತರು ಮಾಡ್ಕೊಂಡಿಲ್ಲ, ಬಡವರೇ ಮೂರ್ ಎಕರೆ ಐದು ಎಕರೆ ಈ ತರ ಮಾಡ್ಕೊಂಡಿರೋದು ಅಂತವನ್ನ. ಮತ್ತೆ ಸಾರ್ವಜನಿಕ ಉಪಯೋಗಕ್ಕೆ ಈಗ ನಿವೇಶನ ಕೊಡಬೇಕು ಅಂದ್ರೆ ಡೀಮ್ಡ್ ಒನ್ ಡೀಮ್ ಟು ಅಂತೀರ, ಎಲ್ಲಾರು ಒಂದು ಕೊಡಬೇಕು ಅಂದ್ರೆ ಅಲ್ಲಿ ಮೇಲೂರು ಒತ್ತಿಲ್ಲ, ಅವ್ರ ಆಶ್ರಯ ನಿವೇಶನ ಹಂಚಿದರೆ ಮರ ತೆಗ್ದಿಲ್ಲ. ನೀವು ಬಹುತೇಕ ಅರ್ಜಿ ಕೊಟ್ಟಿರೋದೆಲ್ಲ ನಿವೇಶನಕ್ಕೇನೆ. ಇನ್ನೂರ ತೊಂಬತ್ತೆರಡು ಸರ್ವೆ ನಂಬರ್ ಅಲ್ಲಿ ಎಷ್ಟು ಎಕರೆ ಇರೋದು? ಐದು ಎಕರೆ. ಆ ಐದು ಎಕರೆನ ಲೇಔಟ್ ಮಾಡಿದ್ರೆ ಇವರೆಲ್ಲರಿಗೂ ನಿವೇಶನ ಸಿಗುತ್ತಾ?
ಉಳಿಯುತ್ತೆ ಸರ್ ಇನ್ನು.
ನೂರು ಜನಕ್ಕೆ. ಇವ್ರು ನೂರೈವತ್ತೆರಡು ಜನ ಇದಾರಲ್ಲ.
ಅಲ್ಲ, ಅಡ್ಲುಗದ್ದೆರ್ ಕೇಳಿದ್ದಾರೆ, ಪ್ಲಸ್ಸು ಇಲ್ಲಿ ಲೋಕಲ್ ಸೇರಿಸ್ಕೊಂಡ್ರೆ ಕೊಡ್ಬೋದು ಸರ್ ಐದು ಎಕರೆ.
ಹಾ, ಅದನ್ನೇ ಈಗ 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 ನೋಡಿ ಇಲ್ಲಿ ಎ ಸಿ ಎಫ್ ಇದ್ದೀರಿ, ನಾವು ಕ ಎರಡು ಇಲಾಖೆ ಇದ್ದೀರಿ, ಅರಣ್ಯ ಕಂದಾಯ. ಏನ್ ಸಮಸ್ಯೆ ಹೇಳಿ ಅದು ಇನ್ನೂರ ತೊಂಬತ್ತೆರಡು ಸರ್ವೆ ನಂಬರ್ ಕೊಡಕ್ಕೆ?
ಅದು ಇನ್ನೂರ ತೊಂಬತ್ತೆರಡನೇ ಸರ್ವೆ ನಂಬರಲ್ಲಿ ನೂರ ಎಂಬತ್ತೊಂದು ಎಕರೆ ಡೀಮ್ಡ್ ಫಾರೆಸ್ಟ್ ಅಂತಿದೆ ಸರ್.
ಹಾ,
ಜೊತೆಗೆ ನಲವತ್ತು ಎಕರೆ ಗೋಮಾಳನೂ ಇದೆ. ಸೊ ಇದು ನಿವೇಶನಕ್ಕೆ ಮಂಜೂರಿ ಮಾಡಬೇಕು ಅಂದ್ರೆ ಗೋಮಾಳ ಮತ್ತು ಅರಣ್ಯ ಬೈಫರ್ಕೇಶನ್ ಆಗ್ಬೇಕು ಸರ್. ಅದಕ್ಕೆ ಜಂಟಿ ಸರ್ವೆಗೆ ಆದೇಶ ಆಗಿದೆ, ಜಂಟಿ ಸರ್ವೆ ಸ್ಥಳ ಪರಿಶೀಲನೆಯೂ ಆಗಿದೆ, ನಕ್ಷೆ ತಯಾರಿಸಿ ಫೈನಲ್ ಮಾಡಿ ಕೊಡ್ತೀವಿ ಸರ್.
ಈಗ ಜಂಟಿ ಸರ್ವೆ ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ. ನಾವು ಗೆದ್ದು ಇಪ್ಪತ್ಮೂರು ತಿಂಗಳಿಂದ ಇಪ್ಪತ್ಮೂರು ತಿಂಗಳಿಂದ ಇದು ಒಂದನ್ನೇ ಕೇಳಿ ಕೇಳಿ ನಮಗೂ ಬೇಜಾರಾಗಿದೆ. ಇನ್ನು ಅವರಿಗೆ ಎಷ್ಟು ಬೇಜಾರಾಗಿರುತ್ತೆ ನಂಗೆ ಗೊತ್ತಿಲ್ಲ, ನಮಗ್ ಕೇಳೇ ಬೇಜಾರಾಗಿದೆ.
ಈಗ ಡಿ ಈಗ ಡೀಮ್
ಆಯ್ತಾ, ಡೀಮ್ಡ್ ಒನ್ ಟು ಸರಿ. ಈಗ ನಿಮ್ ಡೀಮ್ ತ್ರೀ ಆಗೋವರೆಗೂ ಇದನ್ನ ಮಾಡಕ್ ಬರಲ್ವಾ?
ಈಗ ಡೀಮ್ ತ್ರೀ ಆಗ್ತಾ ಇದೆ ಸರ್, ಅದ್ರಲ್ಲಿ ಫೈನಲ್ ಮಾಡ್ಬಿಡ್ತೀವಿ ಸರ್.
ಎಷ್ಟು ದಿವಸದಲ್ಲಿ ಮಾಡ್ತೀರಾ?
ಇನ್ನೊಂದು ಹದಿನೈದು ದಿವಸದಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ ಸರ್.
ಹದಿನೈದು ದಿವಸ ಆಗಲ್ಲ ನಂಗೆ ಗೊತ್ತು, ಒಂದ್ ತಿಂಗಳೊಳಗಡೆ ನೀವು ಕ್ಲಿಯರ್ ಮಾಡ್ಕೊಡ್ಬೇಕು
ನೀವು ನಮ್ಮ ಜನಪ್ರಿಯ ಶಾಸಕರಿದ್ದಾರೆ ಅಂತ ಹೇಳ್ಕೊಂಡು ಸುಮ್ಮನೆ ಒಂದ್ ತಿಂಗಳಲ್ಲಿ ನಾ ಜಾಗ ಹುಡ್ಕೊಟ್ ಹುಡ್ಕೊಟ್ಬಿಡ್ತೀನಿ ಅಂತೇಳಿ ಈ ಕಡೆ ದಾಟಿ ಹೋಗೋದಲ್ಲ. ನಾವು ಸದಾ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಗುಡ್ಡ ಕುಸ್ತಿದ್ರಿಂದಲೂ ಜಾಗ ಪರಿಶೀಲನೆ ಮಾಡೋದು, ಜಾಗ ಪರಿಶೀಲನೆ ಮಾಡಿ ನಮ್ಮನ್ನ ಮಂಗನ್ ಮಾಡಿ ಅಲ್ಲಿ ಹೋಗೋದು. ಈ ಈ ರೀತಿ ಕಾರ್ಯಕ್ರಮ ಆಗ್ಬಾರ್ದು. ಇವತ್ತು ನೂರಲ್ಲಿ ಎಪ್ಪತ್ತು ಭಾಗ ಇಲ್ಲಿ ಇರ- ಇಲ್ಲಿರಂತ ಏನು ಕೂಲಿ ಕಾರ್ಮಿಕ ಕಾರ್ಮಿಕರಿದ್ದಾರೆ ಅವ್ರಿಗೆ ನಿವೇಶನನೇ ಇಲ್ಲ. ಅಟ್ಲೀಸ್ಟ್ ಈ ಪಂಚಾಯತಿಗೆ ನಿವೇಶನ ಕೇಳಕ್ ಬಂದ್ರೆ ನೀವು ಹಕ್ಕುಪತ್ರ ಕೇಳ್ತೀರಾ, ಇಲ್ಲ ಪಾಣಿ ಕೇಳ್ತೀರಾ, ಅಥವಾ ಅದ್ ಯಾವ್ದಾರ ದಾಖಲಾತಿ ಕೇಳ್ತೀರಾ? ಬಹುಶಃ ನಮಗೆ ಅನ್ಸುತ್ತೆ ನೀವು ಅವ್ರ ಸಹಾಯ ತನಕ ನೀವು ಮನೆ ಕೊಡಕ್ಕಾಗಲ್ಲ ನಿಮಗೆ ಕುತಂತ್ರ. ಬಹುಶಃ ನಾ- ಮೊನ್ನೆ ಏನ್ ಮ- ಮೂರನೇ ತಾರೀಕು ಆ, ರಾತ್ರಿ ಹತ್ತರಿಂದ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಚಿರತೆ ತಂದ್ಬಿಟ್ಟಿದ್ದಾರೆ. ಬಹುಶಃ ಇವತ್ತಿನವರೆಗೆ ಯಾವ ಈ- ಈ ಸಿರುವಾಸಿ ವ್ಯಾಪ್ತಿಗೆ ಯಾರಿಗೂ ಗಮನನೇ ತಂದಿಲ್ಲ.
ಅಂತ ಸೇರಿಸ್ಬಿಟ್ಟು ನೀವು ಎನ್ ಒ ಸಿ ಕೊಡಲ್ಲ, ಇವ್ರು ಕ್ಲಿಯರ್ ಮಾಡ್ಕೊಡಲ್ಲ ಕಂದಾಯ ಇಲಾಖೆಯವರು. ಈ ಅಪ್ಪ ಮಕ್ಕಳು ಜಗಳದಲ್ಲಿ ಕೂಸು ಬಡವಾಯ್ತು ನಂಗೆ.
Suddi eighteen ಸದಾ ನಿಮ್ಮೊಂದಿಗೆ.